ಜನಾಂಗಗಳಲ್ಲಿ ಶ್ರೇಷ್ಠರಾದವರು ಅಬ್ರಹಾಮನ ದೇವರ ಪ್ರಜೆಯಾಗಿರುವುದಕ್ಕೆ ಕೂಡಿ ಬರುತ್ತಾರೆ. ಯಾಕಂದರೆ ಭೂಪಾಲಕರೆಲ್ಲ ದೇವರಿಗೆ ಅಧೀನರಾಗಿದ್ದಾರೆ. ಆತನೇ ಸರ್ವೋನ್ನತನು. ಬುಧವಾರ 26ನೇ ಮಾರ್ಚ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಹೋಸೆಯನ ಪ್ರವಾದನ ಗ್ರಂಥ 5ನೇ ಅಧ್ಯಾಯದ 6ನೇ ವಚನ. ಅವು ತಮ್ಮ ದನ ಕುರಿಗಳ ಸಂಗಡ ಯೆಹೋವನನ್ನು ಶರಣು ಹೋಗಲು ಹೊರಡುವವು. ಆತನು ಸಿಕ್ಕನು, ಅವುಗಳ ಕಡೆಯಿಂದ ಮರೆಯಾಗಿದ್ದಾನೆ ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಪದೇ ಪದೇ ದೇವರಿಂದ ದೂರವಾದಾಗ ದೇವರ ಬಳಿಗೆ ಬರಬೇಕೆಂದುಕೊಳ್ಳುವಂಥ ಸಮಯದಲ್ಲಿ ದೇವರು ಮರೆಯಾಗಬಹುದು. ಎಚ್ಚರವಾಗಿರ್ರಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಆತನು ಮರೆಯಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಪ್ರವಾದಿಯಾದಂಥ ಹೋಸೆಯನು ಇಸ್ರಾಯೇಲ್ ಜನಾಂಗದವರಿಗೆ ಎಚ್ಚರಿಕೆಯ ಮಾತನ್ನು ತಿಳಿಸುವಂತವನಾಗಿದ್ದಾನೆ. ಅವರ ಅಪರಾಧಗಳು, ಅವರ ದೋಷಗಳು ದೇವರ ವಿರುದ್ಧವಾಗಿ ಎಷ್ಟರ ಮಟ್ಟಿಗಿತ್ತು ಎಂಬುದಾಗಿ ಹೇಳುವಾಗ, ಅವರು ತಾವು ಯಜ್ಞಗಳನ್ನು ತೆಗೆದುಕೊಂಡು ದೇವರನ್ನು ಹುಡುಕಬೇಕು ಅಥವಾ ದೇವರ ಬಳಿಗೆ ತಿರುಗಿ ಬರಬೇಕು, ದೇವರಲ್ಲಿ ಶರಣಾಗಬೇಕೆಂಬುದಾಗಿ ಹೊರಟಾಗ ದೇವರು ಅವರಿಗೆ ಸಿಕ್ಕುವುದಿಲ್ಲ. ಕಾರಣ, ದೇವರು ಮರೆಯಾಗಿದ್ದಾನೆ. ಅವರ ಕಾರ್ಯಗಳ ನಿಮಿತ್ತವಾಗಿ, ಅವರ ದುಸ್ಥಿತಿಯ ನಿಮಿತ್ತವಾಗಿ, ಮಂಡತನದ ನಿಮಿತ್ತವಾಗಿ ದೇವರು ಅವರಿಂದ ದೂರವಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವಿತ ಕಾಲದಲ್ಲಿ ದೇವರು ನಮಗೆ ಬಹಳಷ್ಟು ಅವಕಾಶಗಳನ್ನು, ಬಹಳಷ್ಟು ಸಮಯದಲ್ಲಿ ನಮಗೆ ಒಳ್ಳೆ ಸಮಯವನ್ನು, ಅವಕಾಶವನ್ನು ಕೊಟ್ಟಿದ್ದರೂ ನಾವು ದೇವರಿಗೆ ವಿರುದ್ಧವಾಗಿಯೇ ನಡ್ಕೊಂಡಿರುವಾಗ, ನಾವು ಒಂದು ವೇಳೆ ದೇವರನ್ನು ಹುಡುಕಿ ಶರಣಾಗಬೇಕೆಂಬುದಾಗಿ ಕಾಣಿಕೆಗಳೊಡನೆ ಹೋದರೂ ಕೂಡ ದೇವರು ಮರೆಯಾಗಬಹುದು. ಯಥಾರ್ಥವಾಗಿ ದೇವರನ್ನು ಸರಿಯಾದಂಥ ಸಮಯದಲ್ಲಿ ನಾವು ಹಿಂತಿರುಗಿ ದೇವರ ಕಡೆಗೆ ತಿರುಗುತ್ತಾ ನಮ್ಮನ್ನು ನಾವು ದೇವರಿಗೆ ಸಮರ್ಪಿಸಿಕೊಳ್ಳೋಣ. ಒಂದು ವೇಳೆ ಸಮಯ ಮೀರಿದರೆ ದೇವರು ಮರೆಯಾಗಬಹುದು.
ನಮ್ಮ ಸ್ವರವನ್ನು ಕೇಳದೇ ಹೋಗಬಹುದು, ನಮ್ಮ ವಿಜ್ಞಾಪನೆಗಳನ್ನು ಲಾಲಿಸದೇ ಹೋಗಬಹುದು, ನಮ್ಮ ಕಾಣಿಕೆಗಳನ್ನು ಸ್ವೀಕರಿಸದೇ ಹೋಗಬಹುದು. ಯಥಾರ್ಥವಾಗಿ ತಕ್ಕ ಸಮಯದಲ್ಲಿ ದೇವರ ಕಡೆಗೆ ತಿರುಗಿಕೊಳ್ಳೋಣ. ಕರ್ತನೇ, ದಯಮಯ ಸ್ವಾಮಿ, ನಾವು ಹುಡುಕುವಾಗ ನೀನು ಸಿಗುತ್ತಿ ಎಂಬ ನಂಬಿಕೆಯಿಂದ ತಿರುಗಿಕೊಂಡು ಸರಿಯಾದಂಥ ಸಮಯದಲ್ಲಿ ನಿನ್ನನ್ನು ಸ್ವೀಕರಿಸಲು ನಮ್ಮನ್ನು ಬಲಪಡಿಸಪ್ಪ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೆನ್.